ಆ, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಅರುಣ ರಜಪೂತ್, ಕ್ರಾಂತಿ ಟಿವಿ ಕನ್ನಡಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಧನಂಜಯ ನಿಂತಿರುವಂಥದ್ದು. ಈಗಾಗಲೇ ಏಳು ಆನೆ ಬಂದಿತ್ತು. ಏಳು ಆನೆಯಲ್ಲಿ ನಾಲ್ಕು ಆನೆ ಕೂಡ ಕರಡಿನ ಕರ್ಕೊಂಡು ಹೋದು. ಕರಡಿನ ಕ್ಯಾಪ್ಚರ್ ಯಶಸ್ವಿಯಾಗಿ ಆಗಿದೆ. ತುಂಬ ಅತಿ ಕಡಿಮೆ ಸಮಯದಲ್ಲಿ ಈ ಕ್ಯಾಪ್ಚರಿಂಗ್ ಮುಗಿದಿದೆ. ಆ, ಏನು ಕರಡಿನ ಕರ್ಕೊಂಡು ದುಬಾರಿ ಫಾರೆಸ್ಟಿಗೆ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ಅಲ್ಲೇ ಪಳಗಿಸಿ ಅದನ್ನ ಸಾಕೊಂತಾರಂತೆ. ಆ ಆ ಕಾರಣಕ್ಕೆ ಅದು ದುಬಾರಿಗೆ ಹೋಯ್ತು. ಕಾಡಿಗೆ ನಾ ಅಟ್ತಾ ಇಲ್ಲ ಕರಡಿ ಆನೆನ. ಇನ್ನು ಇಲ್ಲೊಂದು ಆನೆ ಉಳ್ಕೊಂಡಿದೆ ನೋಡಿ, ಪ್ರಶಾಂತ್ ಆನೆ. ಆ, ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು, ಇದು ಪ್ರಶಾಂತ್ ಆನೆ. ಮತ್ತೆ ಇಲ್ಲಿ ಇರುವಂತ ಈ ಆ, ಧನಂಜಯ ಆನೆ ಅಷ್ಟೇ. ಇನ್ನು ಇಲ್ಲಿ ಕ್ಯಾಂಪಿಂಗ್ ಎಲ್ಲ ಇದೆ. ಈಗಾಗಲೇ ನಾಲ್ಕು ಆನೆನೂ ಕೂಡ ಹಂಗೆ ಲಾರಿಲಿ ಹೋದು ಈ ಕ್ಯಾಂಪ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಈಗ ಆರು ಗಂಟೆಗೆ ಇಲ್ಲಿಂದ ಕೂಡ ಇವು ಹೊರಡ್ತಾ ಇದಾವೆ. ಇಲ್ಲಿಗೆ ಈ ಕಾರ್ಯಾಚರಣೆ ಯಶಸ್ವಿ ಆಗಿದೆ. ಕರಡಿ ಆನೆ ಕೊನೆ ಕೊನೆಗೂ ಕೂಡ ಹಿಡಿದಿದ್ದಾರೆ. ಹಿಡಿದು ಅದು ಕೂಡ ಕಾರ್ಯಾಚರಣೆ ಯಶಸ್ವಿ ಆಗಿರೋದ್ರಿಂದ ಇಲ್ಲಿಗೆ ಈ ಕ್ಯಾಂಪನ್ನು ಇಲ್ಲಿ ಕ್ಲೋಸ್ ಮಾಡಿ ಆ, ಹೊರಡ್ತಿದ್ದಾರೆ. ಆ, ನಾವು ಕೂಡ ಕ್ಯಾಪ್ಚರಿಂಗ್ ಎಲ್ಲ ವಿಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಮಾಡಿದ್ದೀವಿ. ಅವೆಲ್ಲ ವಿಡಿಯೋಗಳನ್ನು ಕೂಡ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗೆ, ಹೊಸ ಹೊಸ ಕ್ಯಾಪ್ಚರಿಂಗ್ ಇದೆ, ಬೇರೆ ಬೇರೆ ವಿಡಿಯೋಗಳನ್ನು ಮತ್ತೆ ನಾನು ಸಿಗ್ತಾ ಹೋಗ್ತೀನಿ. ಅಲ್ಲಿ ತನಕ ಹೋಗಿ ಬರೋಣಂತೆ. ಧನ್ಯವಾದ.